Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ಹೊಸ ಡ್ರೆಸ್ ಹಾಕೊಂಡು ರೆಡಿ ಆಗಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಲೈಫಲ್ಲಿ for the first time dare video ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಡೇರ್ ವಿಡಿಯೋ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಶಿವಾಗೆ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಕಾಂತಾರ ನೋಡೋಕೆ ಹೋಗ್ತಿದ್ದೀನಿ ಫ್ರೆಂಡ್ಸ್.
ಚಾನ್ಸೇ ಇಲ್ಲ, ನೋ ವೇ.
ನಾನು ಕೇಳ್ತಾನೆ ಇದ್ದೀನಿ ಅವತ್ತಿಂದ ರಿಲೀಸ್ ಆದಾಗಿಂದ ಕರ್ಕೊಂಡೋಗಿ ಕರ್ಕೊಂಡೋಗು ಅಂತ, ಬೇಡ ಅಂತ. ಜೊತೆಲಿ ಕರ್ಕೊಂಡೋಗೋಕ್ಕೆ ಇಷ್ಟಪಡ್ತಾ ಇಲ್ಲ, ಥಿಯೇಟ್ರು ಅದೆಲ್ಲ ಬೇಡ ಅಂತ. ಇನ್ನು ಒಬ್ಬಳೇ ಹೋದರೆ ಶಿವ ರಿಯಾಕ್ಷನ್ ಹೆಂಗಿರ್ತೈತೆ ಏನೋ ಗೊತ್ತಿಲ್ಲ. ನನಗೆ ದೇವ್ರ ಫಿಲಮ್ ನೋಡಲೇಬೇಕು ಅಂತ ನಾನು ಹಠ ಮಾಡಿ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡೋಣ, ಇದೊಂದು ಧೈರ್ಯ ತಗೊಂಡು ಹೋಗ್ತಿರೋದು. ಬೇರೆ ಏರಿಯಾ ಆಗಿದ್ದರೆ ಹೋಗ್ತಾ ಇರಲಿಲ್ಲ ಫ್ರೆಂಡ್ಸ್, ನಮ್ಮ ಏರಿಯಾನೇ, ಅದಕ್ಕೆ ಹೋಗ್ತಿದ್ದೀನಿ. ಇಲ್ಲಿ ಹತ್ರದಲ್ಲೇ ಒಂದು 6-7 ಕಿಲೋಮೀಟ್ರ್ ಒಳಗಡೆನೆ ದೇವಸ್ಥಾನಕ್ಕೆ ಅಂತ ಹೇಳಿದ್ದೀನಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲೂ ಹೋಗ್ಬಿಟ್ಟು ಬರ್ತೀನಿ ಫ್ರೆಂಡ್ಸ್. ಬಂದು ಆಮೇಲೆ ವೀಡಿಯೋ ಮಾಡ್ಕೊಬರ್ತೀನಿ, ನಾನು ತೋರಿಸ್ಬಿಟ್ಟು ಶಿವ ರಿಯಾಕ್ಷನ್ ನೋಡೋಣ ಫ್ರೆಂಡ್ಸ್ ಹೆಂಗಿರ್ತೈತಿ ಅಂತ. ಒದೆ ಬಿದ್ದರೂ ಬೀಳ್ತೈತಿ ಹೇಳೋಕ್ಕಾಗಲ್ಲ, ಧೈರ್ಯವಾಗಿ ಹೋಗ್ತೀವಿ. ಆದರೆ ನಾನು ಕಾಂತಾರ ನೋಡಲೇಬೇಕು ಫ್ರೆಂಡ್ಸ್, ಏನೇ ಆದ್ರೂ ದೇವರಂದ್ರೆ ನಮ್ಗೆ ಇಷ್ಟ, ಅದಕ್ಕೆ. ಓಕೆ ಫ್ರೆಂಡ್ಸ್, ಏನಾಗುತ್ತೋ ಏನೋ ನೋಡೋಣ ಬನ್ನಿ ಫ್ರೆಂಡ್ಸ್, ಹೊರಡೋಣ. 9:15 ಹೊರಡ್ತಾ ಇದ್ದೀನಿ. ಶಿವ ಟಿಫನ್ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗೈತೆ, ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ಲ್ಯಾಶ್ ಬ್ಯಾಕಲ್ಲಿ ಒಂದಿನ ನನ್ನ ಫ್ರೆಂಡ್ಸ್ ಜೊತೆ ಹೋಗಿ ಹೋಟ್ಲಲ್ಲಿ ನಾನ್ ವೆಜ್ ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊ ಬಂದಿದ್ದಕ್ಕೆ ದೊಡ್ಡ ರಾದಾಂತರ ಮಾಡ್ತು ಫ್ರೆಂಡ್ಸ್. ಇವತ್ತು ಥಿಯೇಟ್ರ್ ಅಂದರೆ ಹೆಂಗಿರ್ತೈತೋ ಏನೋ,
ಒಂದೇ ಏಟ್ಗೆ 50 50.
ಭಯ ಅಂತೂ ಸಿಕ್ಕಾಪಟ್ಟೆ ಆಗ್ತೈತೆ. ಆಂಜನೇಯ ಸ್ವಾಮಿನ ಶನಿವಾರ ನೆನ್ಸ್ಕೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್.
ಬಸ್ ಸ್ಟಾಪ್ಗೆ ಹೋಗಿ 10 ನಿಮಿಷ ವೆಯ್ಟ್ ಮಾಡಿದೆ, ಬಸ್ ಬಂತು. ಸೀಟ್ ಸಿಕ್ಕಿದ್ದೆ ಡಬಲ್ ಖುಷಿ ಆಗಿದ್ದು ನನಗೆ. ಫಾಸ್ಟಾಗಿ ಹೋಗ್ಬಿಡ್ಬೋದು ಅಂದ್ಕೊಂಡೆ, ಹೋಗಿದ್ರೆ ಒಂದು 20 ನಿಮಿಷಕ್ಕೆ ರೀಚ್ ಆಗ್ಬಿಡ್ಬೋದಾಗಿತ್ತು. ಆದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ನಾನು ಹೋಗ್ತಿದ್ದೀನಿ ಅಂದ್ಬಿಟ್ಟು ಗಾಡಿಗಳೆಲ್ಲ ಶಾಕಾಗಿ ಶೇಕ್ ಆಗ್ಬಿಟ್ಟು ರೋಡಲ್ಲಿ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿತ್ತು ಅನಿಸ್ತೈತೆ. ಸ್ವಲ್ಪ ಲೇಟಾಗಿ ಹೋದೆ, ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ. ಆಲ್ರೆಡಿ 15-20 ನಿಮಿಷ ಆಗ್ಬಿಟ್ಟಿತ್ತು ಮೂವಿ ಸ್ಟಾರ್ಟ್ ಆಗ್ಬಿಟ್ಟು, ತುಂಬ ಲೇಟ್ ಆಗೋಯ್ತು.
ಭೋಗೇಂದ್ರ, ಸ್ವಲ್ಪ ಮೆಲ್ಲ ಓಡಿಸು ಮಾರ್ರೆ.
ಇಂಟರ್ವೆಲ್ಲಲ್ಲೂ ಸಹ ಆ ಕಡೆ ಈ ಕಡೆ ಕದಲಿಲ್ಲ, ನಾನು ಅಲ್ಲೇ ಕೂತಿದ್ದೆ. ಒಂದೇ ಸಲ ನೋಡ್ಕೊಂಡು ಆಚೆ ಹೋಗ್ಬೇಕು ಅಂತ. ಸ್ಟಾರ್ಟಿಂಗು ಭಯ ಭಯ ಆಯಿತು, ಶಿವ ಏನು ಅನ್ಕೋತೈತೋ ಏನೋ ಅಂತ. ಈ ಥರ ದೇವ್ರ ಸೀನ್ಗಳು ಬಂದಮೇಲೆ ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಲೈಫಲ್ಲಿ ಥಿಯೇಟ್ರಲ್ಲಿ ಈ ಫಿಲಮ್ ನೋಡಲಿಲ್ಲ ಅಂದಿದ್ರೆ ದೊಡ್ಡ ಮಿಸ್ ಆಗ್ತಾಯಿತ್ತು ಲೈಫಲ್ಲಿ. ತುಂಬ ನೆನಪಿರ್ತೈತೆ ನನಗೆ ಲೈಫ್ ಲಾಂಗು. ಆಮೇಲೆ ಬಂದು ಆ ದೇವಸ್ಥಾನದ ಹತ್ರ ಹೋದೆ, ಎಲ್ಲ ಗೇಟ್ ಕ್ಲೋಸ್ ಆಗಿತ್ತು, ಬಾಗಿಲೆಲ್ಲ ಮುಚ್ಚಿದ್ರು. ಯಾಕಂದರೆ 9 ಗಂಟೆ ಒಳಗಡೆ ಅಷ್ಟೇ ಇಲ್ಲಿ ಪೂಜೆ ಇರೋದು, ಮತ್ತೆ ಸಂಜೆ ಮೇಲೆ ಪೂಜೆ ಸ್ಟಾರ್ಟ್ ಆಗ್ತಿದೆ. 2 ಸಲ ಬಂದಿದ್ದೀನಿ, ಯಾವಾಗಲೂ ಹಿಂಗೆ ಆಯಿತು. ಇನ್ನೊಂದ್ಸಲ ಬಂದು ಬೇಗ ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು. ಫಿಲಮ್ ನೋಡ್ಕೊಬಂದು ಒಂದೆರಡು ಮೂರು ದಿನ ಮೈಂಡಲ್ಲಿ ಅದೇ ಉಳ್ಕೊಬಿಡ್ತು ನನಗೆ. ಪ್ರತಿ ಕ್ಷಣ ಅದೇ ನೆನಪಾಗ್ತಾಯಿತ್ತು, ದೇವ್ರ ಸೀನ್ಗಳು ಅದು ಇದೆಲ್ಲ. ಎಲ್ಲರೂ ಥಿಯೇಟ್ರಿಗೆ ಹೋಗಿ ಫಿಲಮ್ ನೋಡಿ ಫ್ರೆಂಡ್ಸ್.
ಈಗ ಟೈಮ್ ಬಂದು 3 ಗಂಟೆ ಫ್ರೆಂಡ್ಸ್. 1 ಗಂಟೆಗೆ ಮುಗೀತು ಮೂವಿ ಗಿವಿ ಎಲ್ಲ. ನಮ್ಮ ಸ್ಟಾಪಿಗೆ ಬಂದು ಇಲ್ಲಿ ನಡ್ಕೊಬರಕ್ಕೆ ಬಂದೆ, ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅವ್ರ ಹತ್ರ ಮಾತಾಡ್ಕೊಂಡು ಲೇಟ್ ಆಯಿತು. ಹಂಗೆ ಸಣ್ಣದಾಗಿ ಒಂದು ಆಕ್ಸಿಡೆಂಟು ಆಯಿತು ಫ್ರೆಂಡ್ಸ್. ಇಲ್ಲಿ ಎಷ್ಟು ದೊಡ್ಡ ಆಕ್ಸಿಡೆಂಟು ಇಲ್ಲಿ,
ಥು, ನಿನ್ ಜನ್ಮಕ್ಕೆ ಹೋಗು.
ಇಷ್ಟಕ್ಕೆ ದೊಡ್ಡ ಕಂಪ್ಲೇಂಟು ಕೇಸೆಲ್ಲ ಆಗೋದು ಫ್ರೆಂಡ್ಸ್. ಹೋಗ್ಲಿ ಪಾಪ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಟ್ಟೆ. ಮನೆ ಹತ್ರ ಶಿವ ಬಂದಿಲ್ಲ. ನಾನು ಹಾಕಿರೋ ರಂಗೋಲಿ ಹೆಂಗೆ ಐತೆ, ತೊಳೆದಿರೋ ಪಾತ್ರೆ ಹೆಂಗೆ ಐತೆ. ಏನೋ ನಾನು ಎಲ್ಲೆಲ್ಲ ಹೋಗಿದ್ದೆ ಎಲ್ಲ ಹೇಳೋಕ್ಕಾಗಲ್ಲ ನಿನಗೆ, ಅದು ಟಾಪ್ ಸೀಕ್ರೆಟು. ಹೇಳಿದ್ರೆ ಟಾವು ಹೊಟ್ಟೆ ಕಿಚ್ಚು ಪಟ್ಬಿಡ್ತೀಯಾ.
ಶಿವ ಇನ್ನು ಸಂಜೆನೆ ಫ್ರೆಂಡ್ಸ್ ಬರೋದು. ಈಗ 3:15 ಬಂತು, ಬರಲಿ. ಆಮೇಲೆ ನಾವು ಶಾಕಿಂಗ್ ವಿಷಯ ಹೇಳೋಣ. ಮೊದಲು ಸಕ್ಕರೆ ನೀರು ನೆನೆಸಿದ್ದೀನಿ, ನಿಂಬೆಹಣ್ಣು ಜ್ಯೂಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಬಿಸಿಲು. ತರಕಾರಿ ಚಿತ್ರಾನ್ನ ಮಾಡಿದೆ ಫ್ರೆಂಡ್ಸ್, ಕ್ಯಾಪ್ಸಿಕಮ್ಮು ಕ್ಯಾರೆಟ್ ಹಾಕ್ಬಿಟ್ಟು ಶಿವಾಗ ಇಷ್ಟ ಅಂತ ಅಂದ್ಬಿಟ್ಟು. ಫಸ್ಟ್ ಊಟ ಮಾಡಬೇಕು. 3 ಗಂಟೆ ಆದ್ರೂ ಇನ್ನೂ ಊಟ ಮಾಡಲಿಲ್ಲ. ಬೆಳಗ್ಗೆ ಟಿಫನ್ ಸರಿಯಾಗಿ ಮಾಡಲಿಲ್ಲ. ಆ ಥರ ಥರದಲ್ಲಿ ಚೆನ್ನಾಗಿ ತಿನ್ಬಿಟ್ಟು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್.
2000 years later.
Shiva ಈಗ ತಾನೇ ಕೆಲಸದಿಂದ ಬಂತು ಫ್ರೆಂಡ್ಸ್.
ಬಂದೈತೆ.
Tom, are you ready? Ready ಅಂತೆ. ದೊಡ್ಡ ಜಗಳ ಆದ್ರೂ ಆಗ್ಬೋದು ಟಾಮು, ಜಗಳ ಬಿಡ್ಸಕ್ ರೆಡಿಯಾಗಿರೋ, ನನ್ನ ಕಡೆ ಸಪೋರ್ಟ್ ಆಗಿರೋ ಅಷ್ಟೇ, ಇಷ್ಟು ಕೇಳ್ಕೊಳ್ತೀನಿ.
ಬೆಳಗ್ಗೆ ಸಂಸಾರಿ 9 ಗಂಟೆ ಹೋದಳು, 3 ಗಂಟೆ ಬಂದವಳೆ.
9 ಗಂಟೆಗೆ ಹೋಗಿ 3 ಗಂಟೆಗೆ ಬಂದರೆ ಸಂಸಾರಿ ಅಲ್ಲ ಫ್ರೆಂಡ್ಸ್. ಪಾಯಿಂಟ್ 1 ನೋಟೆಡ್. ಆಮೇಲೆ ಅಷ್ಟೇ, ಅದೊಂದೇ ಪ್ರಾಬ್ಲಮ್ಮಾ?
ಅಷ್ಟೇ. ಇದು ಇದೆ.
ಹೇಳಲ್ಲ, ಹೇಳಿದ್ರೆ
ಫಿಲಮ್ ಹೋಗಿ ಬಂದಿದ್ದೀವಿ.
ನಾನು ರಿಲೀಸ್ ಆದಾಗಿಂದ ಕೇಳಿದೆ ಫ್ರೆಂಡ್ಸ್, ಕರ್ಕೊಂಡು ಹೋಗ್ಲಿಲ್ಲ. ನಾನು ದೇವ್ರ ಬೇರೆ ಫಿಲಮ್ ಆಗಿದ್ರೆ ನಾನು ಫೋರ್ಸ್ ಮಾಡ್ತಿದ್ನ, ದೇವ್ರದ್ದು ನೋಡ್ಲೇಬೇಕು.
ಅವಾಗಿಂದ ಫೋರ್ಸ್ ಮಾಡ್ತಿದ್ದೆ ನಾನು, ಕರ್ಕೊಂಡಿಲ್ಲ.
ಕರ್ಕೊಂಡು ಹೋಗ್ಲಿಲ್ಲ. ಅದಕ್ಕೆ ನೀನೇನು ಇಂಟ್ರೆಸ್ಟ್ ಇಲ್ಲ, ನಾನು ಯಾಕೆ ಹಿಂಗಿರ್ಬೇಕು ಅಂದ್ಬಿಟ್ಟು ಹೋದೆ.
ಹೇಳೋರಿಲ್ಲ ಕೇಳೋರಿಲ್ಲ.
ಹೇಳೋರಿಲ್ಲ ಕೇಳೋರಿಲ್ಲ. Point be noted friends. ಫಿಲಮ್ಗೆ ಹೋಗೋರು ಸಂಸಾರಿ ಎಲ್ಲ.
ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡ್ತೀನಿ 9 ಗಂಟೆ.
ದೇವಸ್ಥಾನಕ್ಕೂ ಹೋಗಿದ್ದೆ, ಬಾಗ್ಲಾಕಿತ್ತು. ನಾನು ಹೋಗಷ್ಟಲ್ಲ, ನಾನು ಹೋಗಿದ್ದೆ 10 ಕಾಲಾಗಿತ್ತು.
ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೋಗಿಲ್ಲ.
ದೇವಸ್ಥಾನಕ್ಕೆ ಹೋಗ್ಬೇಕಂತಾನೆ ಹೋಗಿದ್ದು. ನನ್ಗೆ ಗೊತ್ತಿತ್ತು ಹೆಂಗಿದ್ರು ಲೇಟ್ ಆಗ್ಬಿಡ್ತಿತ್ತು. ನಾನು ಬಿಟ್ಟಿದ್ದೆ 9:30ಗೆ ಮನೆ, ಇಲ್ಲ ಹೆಂಗಿದ್ರು ಲೇಟ್ ಆಗೋಯ್ತು ಅಂತ. ಆಮೇಲೆ ಬರ್ಬೇಕಾದ್ರೆ ಕೈ ಮುಕ್ಕೊಂಡು ಬಂದೆ. ಕಾಂತಾರ ನೋಡ್ಕೊ ಬಂದೆ. ನೀನಿಲ್ಲಂದ್ರೆ ಏನು ಫಿಲಮ್ ನೋಡೋಕೆ ಆಗಲ್ವಾ ನಾನು?
ಸರಿ ಹೋಗು.
ಸ್ಕೂಲ್ಗೆ ಹೋಗ್ಬೇಕಾರೆ ಅಜ್ಜಿ ಕೋಳಿ ಕೂಗಿಲ್ಲ ಅಂದ್ರೆ ಬೆಳಕೆ ಆಗಲ್ವಲ್ಲ ಅಂತ ಒಂದು ಸ್ಟೋರಿ ಇತ್ತಲ್ಲ ಫ್ರೆಂಡ್ಸ್, ಆ ಥರನ ಹಿಂಗ ಅನಿಸ್ತೈತೆ. ಹೆಂಡತಿ ಫಿಲಮ್ಗೆ ಹೋಗ್ಬಿಟ್ಟು ಬಂದವಳೆ.
ನಮ್ಮ ಫಿಲಮ್ ಗಿಲಮ್ ಇಷ್ಟ ಇಲ್ಲ.
ನಿನಗಿಷ್ಟ ಇಲ್ಲ? ಹೆಂಡತಿ ಬಗ್ಗೆ ನಿನ್ಗೆ ಗೌರವ ಅನಿಸ್ತೈತಾ? ನನ್ನ ಹೆಂಡತಿ ದೊಡ್ಡವಳಾದ್ಲು ಅಂತ.
ಏನಂದೆ ಇನ್ನೊಂದ್ಸಲ ಹೇಳು.
ದೊಡ್ಡವಳಾದ್ಲು ಅಂತ.
ನಾನು ನೀರು ಹೋಗವಳೆ ಅಂತ.
ಅಪ್ಪಿ ಫ್ರೆಂಡ್ಸ್, ನನ್ನನ್ ಮೀರ್ ಹೋಗವಳೆ ಅಂತ ಅನ್ಕೊಂತಿದ್ರು.
ದೇವಸ್ಥಾನಕ್ಕೆ ಹೋಗಿ ಬರ್ತಾಳೆ ಅಂದ್ರೆ ಫಿಲಮ್ ಹೋಗವಳೆ.
ಹೆಣ್ಮಕ್ಳು ವಿಮಾನ ಎಲ್ಲ ಮಂಗಳ ಗ್ರಹಕ್ಕೆಲ್ಲ ಅಲ್ಲಿ ಇಲ್ಲೆಲ್ಲ ಹೋಗ್ತಾರೆ ಗ್ರಹಗಳಿಗೆ. ನಾನು ಇಲ್ಲಿರೋ ಥಿಯೇಟ್ರಿಗೆ ಹೋಗಕ್ಕಾಗಲ್ವಾ? ಅದಕ್ಕೆ ಹೋದೆ. ಅದಕ್ಕೆ ಇನ್ಮೇಲೆ ಕರ್ಕೊಂಡು ಹೋಗ್ತೀಯಾ?
ಹ್ಞೂ, ಕರ್ಕೊಯ್ತೀನಿ.
ಇನ್ಮೇಲೆ ನಾನು ರಿಲೀಸ್ ಆದಾಗೆಲ್ಲ ಹೋಗ್ತಾ ಇರ್ತೀನಿ.
ಸರಿ ಹೋಗು.
ಅದೇ ಸಂಸಾರಿ ಎಲ್ಲ ಮೀರೋಗವಳೆ. ಆಮೇಲೆ ಹೇಳದ್ ಮಾತು ಕೇಳಲ್ಲ.
ಹೇಳ ಮಾತು ಕೇಳಲ್ಲ.
ಎಲ್ಲ ಆದ್ಮೇಲೆ ಹೋಗ್ತಾ ಇರ್ಬೋದಂತೆ ಫ್ರೆಂಡ್ಸ್. ಅದ್ ಯಾಕೆ ಹೆಣ್ಣು ಮಕ್ಳು ಥಿಯೇಟ್ರಿಗೆ ಹೋಗ್ಬಾರ್ದು? ಅದು ಖಾಲಿಗೆ ಇರೋ ಥಿಯೇಟ್ರ್ ಫುಲ್ಲು ಜನ ಇದ್ದಿದ್ರೆ ಏನೋ ಒಂಥರ ಫ್ರೆಂಡ್ಸ್, ಅಯ್ಯೋ ಹೋಗ್ಬಾರ್ದಿತ್ತು ಅನ್ಸುದು. ಖಾಲಿ ಖಾಲಿ ಇತ್ತು.
ಏನು ಮಾಡ?
ಏನು ಮಾಡ್ತಾ ಇಲ್ಲ, ನಿನ್ ಮುಖದಲ್ಲಿ ಬೇಜಾರು ಬಂದೈತೆ. ಅದಕ್ಕೆ ನಾನು ಏನಪ್ಪ, ಏನು ಇವಾಗ ಏನಾಯ್ತು ಹೇಳು, ಪ್ರಪಂಚ ಮುಳುಗೋಗಿಲ್ಲ.
ಏನು ಮಾತಾಡಕತ್ ನಂತರ ಬಾಯ್ ಬಿಡ್ಕಿತ್ತಲ್ಲ.
ಫ್ರೆಂಡ್ಸ್, ಇದನ್ನ ನಂಬೇಡ್ರಿ ಫ್ರೆಂಡ್ಸ್. ವಿಡಿಯೋ ಎಂಡ್ ಮಾಡಿದ್ಮೇಲೆ ಬೈತೈತೆ, ಯಾರನ್ನ ಕೇಳೋದೆ ನೀನು ಹಂಗಿಂಗಂತೆಲ್ಲ ಎದ್ದೊಳ್ತಿದ್ದೆ ಜಗಳಕ್ಕೆ. ಯಾಕಪ್ಪಿ ನನಗೂ ಫಿಲಮ್ ನೋಡ್ಬೇಕಂತ ಆಸೆ ಇಲ್ವೇನಪ್ಪಿ? ಮೂರೊತ್ತು ನಿನ್ ಮುಖನೇ ನೋಡ್ತಾ ಇರ್ಬೇಕೇನಪ್ಪಿ?
ನೋಡ್ತೀಯ ಅಲ್ಲೇ.
ಅಲ್ಲಿ ಕಾಂತಾರ ಎಲ್ಲಿ ಬಂತು?
ಬರ್ತದೆ ಟೈಮ್ ಬಂದಾಗ.
ಅಲ್ಲಿ ಗಂಟ ಕಾಯಕ್ಕಾಗಲ್ಲ, ನಾವು ದೊಡ್ಡ ಸ್ಕ್ರೀನಲ್ಲೇ ನೋಡ್ಬೇಕು.
ಸರಿ, ನೋಡ್ದ ಬಿಡು.
ಫ್ರೆಂಡ್ಸ್, ಹೋಗಿ ಒಂದು ಅರ್ಧ ಗಂಟೆ ಫಿಲಮ್ ನೋಡೋವರೆಗೂ ನನಗೆ ಟೆನ್ಷನ್ ಆಯ್ತು, ಛೇ ಶಿವ ಏನ್ ಅನ್ಕೋತೈತೋ ಹಂಗೆ ಹಿಂಗೆ ಅಂತ. ಯಾವಾಗ ಫಸ್ಟು ರಿಷಬ್ ಅವ್ರಿಗೆ ಅವ್ರ ದೇವ್ರ ಥರ ಆಕ್ಟ್ ಮಾಡ್ತಾರಲ್ಲ ಫ್ರೆಂಡ್ಸ್, ದೇವ್ರು ಬಂದಂಗೆ ಮರ್ತೆ ಹೋಯ್ತು ಗಂಡ.
ನೀವು ಕೇರ್ ಮಾಡಿದ್ರೆ ನಾವು ಕೇರ್ ಮಾಡ್ತೀವಿ, ನೀವು ಕೇರ್ ಮಾಡಲ್ಲ ಅಂದ್ರೆ ನಾವು ಮಾಡಲ್ಲ.
ಬಂದಿದ್ದು ಸಾರ್ಥಕ ಆಯ್ತು, ಬೈಸ್ಕೊಂಡ್ರು ಪರವಾಗಿಲ್ಲ ಅಂತ ಫೀಲ್ ಆಯ್ತು. ನಿಜವಾಗ್ಲೂ ಲೈಫಲ್ಲಿ ಒಂದು ದೊಡ್ಡ ದೊಡ್ಡ ಚಾನ್ಸ್ ಮಿಸ್ ಮಾಡ್ಕೋತಿದ್ದೆ ಫ್ರೆಂಡ್ಸ್. ಸಖತ್ತಾಗಿತ್ತು ದೇವ್ರ ಫಿಲಮ್ ನೋಡೋಕ್ಕೆ. ದೇವ್ರದ್ದಲ್ಲ ಅಂದಿದ್ರೆ ದೇವರನ್ನೇ ನನ್ನ ಕಾಲೇ ಇಡ್ತಾ ಇರ್ಲಿಲ್ಲ ಫ್ರೆಂಡ್ಸ್. ನನ್ ಜಾಸ್ತಿ ನನ್ಗೆ ಅದೇ ಕಾಡ್ತಿತ್ತು, ನೋಡ್ಬೇಕಲ್ಲ ದೇವ್ರದ್ದು, ನಿದ್ದೆನೇ ಬರ್ತಾ ಇರ್ಲಿಲ್ಲ ನನಗೆ. ಇನ್ಸ್ಟಾಗ್ರಾಮಲ್ಲೆಲ್ಲ ಸಣ್ಣ ಸಣ್ಣ ವಿಡಿಯೋಗಳೆಲ್ಲ ಹಾಕೋರಲ್ಲ ಅವ್ರು ಇವರು, ಎಷ್ಟು ಆಗ್ತಿತ್ತು. ಮತ್ತೆ ಅವ್ರು ಇವರು ನಮ್ಮ ಫ್ರೆಂಡ್ಸ್ ಎಲ್ಲ ನೋಡ್ಕೊ ಬಂದ್ಬಿಟ್ಟು ಸ್ಟೇಟಸ್ ಅಲ್ಲೆಲ್ಲ ಹಾಕೊಟ್ಟೆ ಉರ್ಸೋರು, ನಾನು ನೋಡ್ಬೇಕಲ್ಲ ಅಂದ್ಬಿಟ್ಟು ಫೈನಲಿ ಕಾಂತಾರ ನೋಡ್ಕೊ ಬಂದೆ. ಇನ್ನೊಂದ್ಸಲ ಹೋಗೋಣ ನಾಳೆ ಭಾನುವಾರ.
ಹ್ಞೂ ಹ್ಞೂ ಬರ್ತೀನಿ.
ಯಾಕಪ್ಪ ಥಿಯೇಟ್ರಿಗೂ ನಿಂಗೆ ಆಗ್ ಬರಲ್ಲ?
ನಾನು ಯಾವಾಗ ಹೋಗಲ್ಲ ಕಣೆ.
ಯಾಕೆ ಹೋಗಲ್ಲ? ಹೆಂಡ್ತಿಗೋಸ್ಕರ ಬಾ.
ಅಂದರೆ ನಾವು ನೋಡುವಲ್ಲ ಬರುವಲ್ಲ.
ಕಣ್ ಮುಚ್ಕೋ, ನನ್ನ ಪಕ್ಕದಲ್ಲಿ ಕೂತ್ಕೊಂಡು ನಾನು ಕೈ ಹಿಡ್ಕೊಂಡು ಟಿವಿ ನೋಡ್ತೀನಿ, ಇದು ಫಿಲಮ್ ನೋಡ್ತೀನಿ. ನಿಜ ಫ್ರೆಂಡ್ಸ್, ಒಂದ್ಸಲ ಹೋಗಿ ನೋಡ್ಕೊ ಬಂದ ನನಗೆ ಕಂಪ್ಲೀಟ್ ಅನ್ಸಿಲ್ಲ. ಇನ್ನೂ ಒಂದ್ಸಲ ನೋಡು. ನಾನು ಹೋಗೋಷ್ಟರಲ್ಲಿ ಒಂದು 15 ನಿಮಿಷ ಆಗೋಗಿತ್ತು. ಸ್ವಲ್ಪ ಆಗೋ ಏನೋ
ನೀನ್ ಈ ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಆಗೋಗಿತ್ತು ಫ್ರೆಂಡ್ಸ್. ಸ್ವಲ್ಪ ಸೀನು ಸ್ಟಾರ್ಟಿಂಗಿಂದ ನೋಡ್ಬೇಕಾಗಿತ್ತು. ಲಾಸ್ಟ್ ಸೀನ್ ಮಾತ್ರ ಅಪ್ಪಿ, ಅದ್ರಲ್ಲಿ ಹೀರೋಯಿನ್ನೇ ವಿಲನ್.
ಹ್ಞೂ.
ಶಾಕ್ ಆಗೋಯ್ತು ನೋಡ್ತಾ ನೋಡ್ತಾ. ನೀನು ಮೊಬೈಲ್ ಸೈಡ್ಗಿಡು, ನಿನ್ ರಿಯಲ್ ಕ್ಯಾರೆಕ್ಟರ್ ಆಚೆ ತೆಗಿ ಇವಾಗ.
ರಿಯಲ್ ಕ್ಯಾರೆಕ್ಟರ್ ತೆಗಿವ. ನಿಮಗೆ ಮೂಡಿಲ್ಲ ತೆಗಿಕೀಗ.
ಆಮೇಲೆ ಬೈತೀಯಾ?
ಹ್ಞೂ.
ಬೈಯಾಗಿದ್ರೆ ಇವಾಗಲೇ ಬೈದ್ಬಿಡು, ಆಮೇಲೆ ಬೈದ್ರೆ ನಾನು ಮನೆ ಬಿಟ್ಟು ಹೋಗ್ಬಿಡ್ತೀನಿ.
ಟೈಮ್ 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 ಫಿಕ್ಸ್ ಮಾಡ್ತೀನಿ ನಾನು.
ಯಾವಾಗ?
ಟೈಮ್ ಬಂದಾಗ.
ಯಾವಾಗ?
ಯಾರ ಯಾವಾಗ ಗೊತ್ತಿಲ್ಲ.
ನೋಡಿ ಫ್ರೆಂಡ್ಸ್, ಜಗಳ ಬಂದಾಗ ಬೈತೈತಂತೆ. ಏನಂತ ತಪ್ಪೇನು ಥಿಯೇಟ್ರಿಗೆ ಹೋದ್ರೆ?
ಸರಿ, ಇವಾಗ ಯಾರು?
ಅವತ್ತು ಹೋಟ್ಲಿಗೆ ಹೋಗಿ ನಾನ್ ವೆಜ್ ತಿನ್ಕೊಂಡ್ ಬಂದಿದ್ದಕ್ಕೆ ನನ್ನ ಜನ್ಮ ಜಾಲಾಡ್ತು ಫ್ರೆಂಡ್ಸ್, ನೀವೇ ನೋಡಿದ್ದೀರಾ. ಥಿಯೇಟ್ರಿಗೆ ಹೋದ್ರೆ ಅದು ನಾನೇನು ಊರ್ ಬಿಟ್ಟು ಊರ್ಗೆ ಹೋಗಿಲ್ಲ, ಪಕ್ಕದೂರ್ಗೆ ಹೋಗ್ಬಿಟ್ಟು ನೋಡ್ಕೊಂಡ್ ಬಂದೆ.
ಇವಾಗ ಯಾರು ಕೇಳಿದಾರೆ ನಿನ್ನೆ ಅದಕ್ಕೆ ಕ್ವಶನ್ ತೆಗಿತಾರರು?
ಕ್ವಶನ್ ಯಾಕೆ ಕೆಣಕ್ತಾ ಇದ್ದೀನಿ ಅಂದ್ರೆ, ನನ್ನ ವಿಡಿಯೋ ನಿಲ್ಲಿಸ್ಮೇಲೆ ಬೈತೀಯಾ, ಅದಕ್ಕೆ ಇವಾಗಲೇ ಬೈದ್ಬಿಡು, ಆಮೇಲೆ ಬೈಬೇಡ.
ಅದು ನಮ್ಗೆ ಇಂಟ್ರೆಸ್ಟ್ ಇಲ್ಲ ಈಗ, ಟೈಮ್ ಬಂದಾಗ.
ಅಂದ್ರೆ ಇದನ್ನ ಇನ್ನೊಂದಿನ ಅಂತೀಯಾ?
ಹ್ಞೂ.
ಏನಂತ?
ಆತ ಗೊತ್ತಿಲ್ಲ.
ಮಾನ ಮರ್ಯಾದೆ ಬಿಟ್ಟೋಳು, ಮೂರು ಬಿಟ್ಟೋಳು ಅಂದೆಲ್ಲ ಅಂತೀಯಾ? ಅದ್ ಹೆಂಗಪ್ಪಿ ಥಿಯೇಟ್ರಿಗೆ ಹೋದ್ರೆ ಮಾನ ಮರ್ಯಾದೆ ಬಿಟ್ಬಿಟ್ಟೆ?
ಹ್ಞೂ, ಸರಿ.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಇಷ್ಟು ಗುಂಡಿಗೆ ಇದೆ, ಡಬಲ್ ಗುಂಡಿಗೆ ಇದ್ದು ಹೋಗಿ ನೀನು. ಸಿಂಗಲ್ ಗುಂಡಿಗೆ ಇದ್ರೆ ಇಲ್ಲೇ ಡಬಲ್ ಗುಂಡಿಗೆ ಇದ್ದು ಹೋಗಿರೋದು.
ಅಪ್ಪಿ ಅದ್ರಲ್ಲಿ ತಪ್ಪೇನೈತೆ ಹೇಳು ನನ್ಗೆ, ಇದು ತಪ್ಪೈತೆ ಅಂತ ಹೇಳು.
ಥಿಯೇಟ್ರಲ್ಲಿ ಅಂಥದ್ದು ಏನು ನೋಡಿದೆ ನೀನು?
ನೋಡ್ದೆ ನೋಡ್ದೆ ಹೋದೆ, ಒಬ್ಬಳೆ ಹೆಂಗೆ ಹೋಗಿದ್ದೆ?
ಒಬ್ಬಳೇ ಇಲ್ಲಿ ಬಸ್ ಹತ್ತೆ, ಅಲ್ಲಿ ಇಳಿದೆ, ಥಿಯೇಟ್ರಿಗೆ ಹೋದೆ,
ನಿನ್ ಮಕ ಮುಚ್ಚ.
ಟಿಕೆಟ್ ತಗೊಂಡೆ, ಫಿಲಮ್ ನೋಡಿದೆ, ಆರಾಮಾಗಿ ಬಂದೆ.
ಅದೇ ಕಂಟಿನ್ಯೂ ಆಗ್ತಿದ್ದೆ.
ಅಂದರೆ ಕಂಟಿನ್ಯೂ ಆಗ್ತೈತೆ ಅಂದರೆ ಲೈಫ್ ಲಾಂಗ್. ಹ್ಞೂ, ಕಂಟಿನ್ಯೂ ಆಗ್ತೈತೆ, ಆದರೆ ಜೊತೆಲಿ ನೀನು ಇರ್ತೀಯ.
ಹ್ಞೂ ಹ್ಞೂ ನಾನು ಬರೋದು ಬಿಡು.
ಇವಾಗ ಫ್ರೆಂಡ್ಸ್ ಕಂಟಿನ್ಯೂ ಆಗ್ತೈತೆ ಅಂದರೆ ನೋಡ್ಬಾರ್ದ ಫಿಲಮ್ಮು? ನಾನು ಮಾಡ್ಬಾರ್ದು ತಪ್ಪು ಏನು ಫ್ರೆಂಡ್ಸ್? ಥಿಯೇಟ್ರಿಗೆ ಹೋದ್ರೆ ಏನು ತಪ್ಪು? ನನಗಿನ್ನೂ ರಿಲೀಫ್ ಅನಿಸ್ತು ಮೈಂಡು. ಮನೇಲಿದ್ರೆ ನಾನು ಏನಾದರೂ ಒಂದು ಯೋಚನೆ ಮಾಡ್ತಿರ್ತೀನಿ, ಮನೆ ಸಂಸಾರ ಕೆಲಸ ಅದು ಇದು ಅಂತ. ಅಲ್ಲಿಗೆ ಹೋಗಿರೋ ಅಷ್ಟು ಫಿಲಮ್ ಮೇಲೇ ಗಮನ ಇತ್ತು. ಒಂಥರ ರಿಲ್ಯಾಕ್ಸ್ ಅನ್ನಿಸ್ತು ಮನಸ್ಸು ನನಗೆ. ದೇವ್ರ ಫಿಲಮು ಸಖತ್ತಾಗಿತ್ತು, ನೆನ್ಸ್ಕೊಂಡ್ರೆ ಇನ್ನೂ ನೋಡ್ಬೇಕು ಅನ್ಸ್ತು.
ನೋಡಿ ಅಲ್ಲೇ ಕುತ್ಕೊಬಿಡಬೇಕಾಯ್ತು.
ಥಿಯೇಟ್ರಲ್ಲಿ ಕೆಲಸ ಕೊಡಿಸು, ಅಲ್ಲೇ ಕೂತ್ಕೊಬಿಡ್ತೀನಿ.
ಹ್ಞೂ ಕೆಲಸ ಗಿಲ್ಸ ಕೊಡಿಸ್ಕೊಂಡು ಅಲ್ಲೇ ಇದ್ದು ಬಿಡಬೇಕಾಯ್ತು.
ಹಾಂ, ಕಸ ಗುಡ್ಸೋದಕ್ಕೂ ರೆಡಿ. ಕಾಂತಾರ ನೋಡ್ಕೊಂಡು ಕಸ ಗುಡಿಸ್ತೀನಿ.
ಹ್ಞೂ
ನೋಡಿ ಫ್ರೆಂಡ್ಸ್, ಫಿಲಮ್ ಥಿಯೇಟ್ರಿಗೆ ಹೋಗಿದ್ದಕ್ಕೆ ಕಸ ಗುಡ್ಸ್ಕೊಂಡಿರೋಗು ಫೈನಲ್ ಆಗಿ. ಇದು 5ನೇ ಪಾಯಿಂಟು ನೋಡ್ಕೊಳ್ಳಿ ಫ್ರೆಂಡ್ಸ್. ಇನ್ನೂ ಬರ್ತವೆ, ಇನ್ನೂ ಬರ್ತವೆ.
ಸರಿ, ನಾನು ನೀರು ಕಾಯಿಸ್ಬೇಕು.
ಶನಿವಾರ ಇವತ್ತು. ಮತ್ತೆ ನಾವಿಬ್ರು ಯಾವಾಗ ಹೋಗೋಣ ಹೇಳು?
ಏ ಹೋಗೋ, ನಾನು ಬರಲ್ಲ.
ಅಪ್ಪಿ, ಇವಾಗ ನಿನ್ನ ಲೈಫಲ್ಲಿ ನೀನು ಹೋಗಲ್ಲ ಅಂದ್ರೆ ನನಗೂ ಆಸೆ ಇರಲ್ವೇನಪ್ಪಿ?
ಅದು ಎಲ್ಲರೂ ನಾನು ಬರ್ತೀನಿ, ನೀನು ಹೋಗ್ಬಾರ್ದು.
ಯಾಕೆ
ಇಷ್ಟ ಇಲ್ಲ.
ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ನನ್ನ ಇಷ್ಟ ಐತಲ್ಲ.
ನಿನ್ನ ಇಷ್ಟ ಅಂದ್ರೆ
ಹ್ಞೂ,
ಇವಾಗ ಎಲ್ಲ ಹಂಗೆ ಅಂತಾರೆ.
ನನಗೆ ಮಟನ್ ಇಷ್ಟ ಇಲ್ಲ, ನೀನು ತಿಂತೈತೆ ತಾನೆ? ನಾನೊಂದು ಸ್ವಲ್ಪ ದಿನ ಚಿಕನ್ ಬಿಟ್ಟಿದ್ದೆ, ನೀನು ತಿಂದೆ ತಾನೆ?
ಹ್ಞೂ ಅದು ಬೇರೆ, ಇದು ಬೇರೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಓ, ಇದು ಹಳೆ ಕತೆ ಆಯ್ತು ಫ್ರೆಂಡ್ಸ್. ಆ ಕಾಲದಲ್ಲಿ ಗಂಡ ಸತ್ತೋದ್ರೆ ಹೆಂಡ್ತಿನೂ ಚಿತೆ ಮೇಲೆ ಇಟ್ಬಿಟ್ಟು ಸುಡ್ತಾ ಇದ್ರಲ್ಲ, ಆ ಕತೆಗೆ ಬಂದೈತೆ ಶಿವ.
ಯಾಕೆ ಯಾಕೆ?
ಅಪ್ಪಿ ಹೇಳಪ್ಪಿ ಪ್ಲೀಸ್, ನಾನು ತುಂಬಾ ದಿನದಿಂದ ನನ್ಗೆ ಇದು ಕಾಡ್ತೈತೆ. ಥಿಯೇಟ್ರಿಗೆ ಹೋದ್ರೆ ಏನ್ ತಪ್ಪು ಟೆಲ್ಮಿಯಾ?
ಅದೆಲ್ಲ ಗೊತ್ತಿಲ್ಲ.
ಮತ್ತೆ ಗೊತ್ತಿಲ್ದಿರ ತಪ್ಪು ಅಂತ ನಿನಗೆ ನೀನೇ ಹೆಂಗ್ ಡಿಸೈಡ್ ಮಾಡ್ಬಿಟ್ಟೆ?
ಹ್ಞೂ ಗಂಡಿ ಪಿರಿ ಥರ ಹೋಗಿದ್ದಲ್ಲ.
ನಿನಗೆ ನೀನೇ ಹೆಂಗ್ ಡಿಸೈಡ್ ಮಾಡ್ಬಿಟ್ಟೆ? ಗಂಡು ಬೀರಿ, ಇದು 6ನೇ 7ನೇ ಪಾಯಿಂಟು ನೋಟೆಡ್ ಫ್ರೆಂಡ್ಸ್.
ಹ್ಞೂ ಸರಿ ಬಾ, ಮಾಡ್ತೀನಿ ಬಿಡಿ.
ಒಬ್ಬಳೇ ನಾನು ಥಿಯೇಟ್ರಿಗೆ ಹೋದ್ರೆ ಗಂಡು ಬೀರಿ, ಸಂಸಾರಸ್ಥ ಅಲ್ಲ, ಮಾನ ಮರ್ಯಾದೆ ಇಲ್ದೇ ಇರೋಳು, ಡಬ್ಬಲ್ ಗುಂಡಿಗೆ.
ಅಲ್ಲ, ಸ್ವಲ್ಪ ಗೌರವ ಬಿಡ್ವೇನು?
ಇನ್ಮೇಲೆ ನೀನೇ ಕರ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಒಬ್ಬೊಬ್ಬಳೆ ಹೋಗ್ತೀನಿ.
ನಾನು ಬರೋದಿಲ್ಲ, ನೋಡೋದಿಲ್ಲ, ಯಾವ ಫಿಲಮ್ ನೋಡಲ್ಲ.
ಆಯ್ತು, ಟಿಕೆಟ್ ತಗೊಟ್ಬಿಟ್ಟು ಆಚೆ ಕುಟ್ಕೊಂಡು ನಾನು ನೋಡ್ಕೊಂಡಿದ್ದೆ, ಆಚೆ ಬರ್ತೀನಿ.
ಹ್ಞೂ
ಇದು ಹೆಂಗ್ ಫ್ರೆಂಡ್ಸ್, ಗಂಡ ಹೋಗ್ಲಿಲ್ಲ ಅಂದ್ರೆ ನಾವು ಹೋಗ್ಬಾರ್ದು, ಇದು ಹೆಂಗೆ? ನಿನ್ ಮದುವೆ ಆದಾಗ ನನಗೆ ಇದು ಬರೀಬೇಕಾಯ್ತು, ನಾನು ಹೆಂಗಿರ್ತಾನೆ ನೀನು ಹಂಗೆ ಇರ್ಬೇಕು ಅಂತ ಅವತ್ತೇ ಕ್ಯಾನ್ಸಲ್ ಮಾಡ್ತಿದ್ದೆ. ಇದು ಹೆಂಗ್ ಫ್ರೆಂಡ್ಸ್, ನಮ್ಮ ಖುಷಿನೆಲ್ಲ ಬಿಟ್ಟು ಬಿಡ್ಬೇಕು. ಏನೋ ಮಾಡ್ಬಾರ್ದು ಕೆಲಸ ಮಾಡಿದ್ರೆ ತಪ್ಪಪ್ಪ ಅನ್ಬೋದು.
ಸರಿ ಆಯ್ತು, ಬೇಕು
ನನಗೂ ಒಂದು ಲೈಫ್ ರಿಲ್ಯಾಕ್ಸು ಎಲ್ಲ ಬೇಕು ತಾನೇ ಫ್ರೆಂಡ್ಸ್?
ನೀರು ಕಾಯಿಸ್ಬೇಕು, ಟೈಮ್ ಆಯ್ತು, ಟೈಮ್ ಆಯ್ತು, ಕಟಿಂಗ್ ಮಾಡಿಸ್ಬೇಕು.
ನೋಡಿ ಫ್ರೆಂಡ್ಸ್, ಈ ಕರಾಳ, ಈ ಸುಂದರವಾದ ಕಪ್ಪು ಮುಖದ ಹಿಂದೆ ಕರಾಳ ಮುಖ ಅಡಗೈತೆ.
ನಾನು ನೀರು ಕಾಯಿಸ್ಬೇಕು, ಟೈಮ್ ಆಯ್ತದೆ ಈಗ.
ಕಾಯಿಸ್ಕೋ, ನನಗೆ ತಪ್ಪೇನು ಅಂತ ಇದು ಸ್ಟಾಪ್ ಮಾಡೋಣ.
ತಪ್ಪಾದ ಗೊತ್ತಿಲ್ಲ, ಅದು ನಿನಗೆ ಗೊತ್ತು.
ಏನು
ಯಾಕೆ ಹೋಗಿದೆ, ಅಲ್ಲಿ ಹೋಗಿದೆ, ನಾನು ತಪ್ಪು ಅಂತ ನೀನು ಅನ್ಬೇಕು.
ಆ
ಹ್ಞೂ ಏನು ನಾನು ತಪ್ಪು ಓದ್ತಾವ ಅನ್ಬೇಕು ನೀನು.
ಹೆಂಗೆ ಹೋಗಿ ತಪ್ಪಾಯ್ತು ಅಂತ ನಾನು ನಿನ್ ಕಾಲಿಗೆ ಬಿಡ್ಬೇಕು?
ಹ್ಞೂ
ನಾನು ತಪ್ಪೇ ಮಾಡ್ಲಿಲ್ವಲ್ಲ.
ಎಲ್ಲ ಹೋಯ್ತು ಕೇಳ್ದ, ಅದಕ್ಕೆ ಕೇಳಿದೆ.
ಹ್ಞೂ, ಇದು ನಾನು ಡೇರ್ ಮಾಡಿದೆ. ಕೇಳಿದ್ರು ನೀನು ಕಳಿಸ್ತಾ ಇರ್ಲಿಲ್ಲ, ಅದಕ್ಕೆ ಹೋದೆ.
ನಾನು ಹೋಗ್ತಾ ನೀನು ತಗೋ ಹೇಳ್ದ ಫೋನ್ ಮಾಡಿ.
ಹೇಳಿದ್ರೆ ನೀನು ಕಳಿಸುವ?
ಸರಿ
ಫ್ರೆಂಡ್ಸ್, ಹೆಂಗಂದ್ರೆ ಒಂದು 30 ವರ್ಷದವರೆಗೂ ಲೈಫ್ ಚೆನ್ನಾಗಿ ಎಂಜಾಯ್ ಮಾಡೈತೆ ಶಿವನ ಟ್ರಿಪ್ ಹುಡುಗರ ಜೊತೆ ಸುತ್ತಾಡ್ಕೊಂಡು. ಇವಾಗ 46 ವರ್ಷ ಹತ್ತತ್ರ ಬಂದಾಗ ಏನು ಬೇಡ, ನನ್ನ ಧ್ಯಾನಿ ಥರ ಕೂತೈತೆ. ನಮಗೂ ಹಂಗೆ ತಾನೆ ಫ್ರೆಂಡ್ಸ್, ಇವ್ರು 30 ವರ್ಷದವ್ರಿಗೆ ಹೆಂಗ್ ಲೈಫ್ ಎಂಜಾಯ್ ಮಾಡಿದ್ರು ನನಗೂ ಹಂಗೆ ಇರ್ತಿತ್ತಾನೆ. ಎಂಜಾಯ್ ಅಂತಾನೂ ಅಲ್ಲ ಫ್ರೆಂಡ್ಸ್, ನನಗೆ ಆ ದೇವ್ರ ಫಿಲಮ್ ನೋಡ್ಲೇಬೇಕು ಅನ್ನೋದು ನನ್ನ ಮೈಂಡಲ್ಲಿ ಬಂದ್ಬಿಡಕ್ಕಾಗಲ್ಲ.
ಸರಿ ಸರಿ, ಹೋದ ನೋಡ್ದ ಮುಗೀತು, ನೋಡ್ದ ಮುಗೀತು.
ಯಾಕೆ ಹೆಣ್ಮಕ್ಳು ಥಿಯೇಟ್ರಿಗೆ ಹೋಗ್ಬಾರ್ದು? ಹೋದ್ರೆ ಅಲ್ಲಂಥದ್ದು ಏನಾಯ್ತು? ಮುಗ್ದಿಲ್ಲ, ಈಗ ಸ್ಟಾರ್ಟ್ ಆಗೈತೆ. ಪ್ರತಿ ಸಲ ಹೋದಾಗೂ ಹಿಂಗೆ ಕೇಳ್ತೀನಿ ನೀನು, ಅದಕ್ಕೆ ಫಸ್ಟೇ ಕ್ಲಾರಿಫೈ ಮಾಡ್ಬಿಡು. ಕಾಂತಾರ 3ಗೂ ಹೋಗಕ್ಕೆ ನಾನು ಪ್ಲಾನ್ ಮಾಡಿದ್ದೀನಿ ಫ್ರೆಂಡ್ಸ್. 4 ವರ್ಷಕ್ಕೆ ರಿಲೀಸ್ ಆಗ್ತಿದೆ. ಇವಾಗ 2025, 2029ಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್.
ಸರಿ ಹೋಗಿ.
ಶಿವ ಒಂದ್ಸಲ ಹೇಳ್ತು, ನಾನು ಯಾಕೆ ನಾನು ಥಿಯೇಟ್ರಿಗೆ ಹೋಗ್ಬಾರ್ದು ಹೆಣ್ಮಕ್ಳು ಅನ್ನೋದಕ್ಕೆ, ಅಲ್ಲಿ ಹುಡುಗರು ಸರಿ ಇರಲ್ಲ, ಚುಡಾಯಿಸ್ತಾರೆ ಹಂಗೆ. ನೀವು ವಿಡಿಯೋನು ಮಾಡ್ಕೊ ಬಂದಿದ್ದೀನಿ, ಖಾಲಿ ಖಾಲಿ ಇತ್ತು ಫ್ರೆಂಡ್ಸ್. ಎಲ್ಲೋ ಅಲ್ಲೊಬ್ರೋ ಇಲ್ಲೊಬ್ರೋ ಇಲ್ಲೊಬ್ರೋ ಕುಂತಿದ್ರು. ಎಲ್ಲ ಥಿಯೇಟರ್ಗಳಲ್ಲೂ ಚುಡಾಯಿಸೋದು ಅದು ಇದು ಇರಲ್ಲ.
ಸರಿ ಆಯ್ತು ಬಿಡು, ಇವಾಗ ಏನು ಕೇಳಿದ್ರು?
ನೀನು ಅದು ನನಗೆ ನೀನು ನಾನಿದ್ದಂಗೆ ಇರಬೇಕು, ನಾನು ಹೋಗ್ಲಿಲ್ಲ ಅಂದರೆ ನೀನು ಹೋಗ್ಬಾರ್ದು ಅಂದಲ್ಲ, ಅದು ನನಗೆ ಡಿಸ್ಟರ್ಬ್ ಆಗ್ತೈತೆ.
ಸರಿ ಓದಲ್ಲ ಬಿಡು, ನೋಡ್ಕೊಬಂತಾನೆ.
ಇದೊಂದು ವಿಷಯದಲ್ಲಿ ನನ್ಗೆ ಗೊತ್ತು ಫ್ರೆಂಡ್ಸ್, ನೀವು ಶಿವಣ್ಣನ ಒಪ್ಕೊಳ್ಳಲ್ಲ. ಇದು ಮೈಂಡ್ ಸೆಟ್, ನಾನು ಮದುವೆದಾಗಿಂದ ಮೈಂಡ್ ಸೆಟ್ನ ಚೇಂಜ್ ಮಾಡಬೇಕು ಅಂತ ಒದ್ದಾಡ್ತಾ ಇದ್ದೀನಿ ಫ್ರೆಂಡ್ಸ್. ಶಿವ ಚೇಂಜೇ ಆಗ್ತಾ ಇಲ್ಲ ಮೈಂಡ್ ಸೆಟ್ಟು. ಹೆಣ್ಮಕ್ಳೆಲ್ಲ ಹೋಗ್ಬಾರ್ದು, ಏನು ಮಾಡಬಾರ್ದು, ಫ್ರೆಂಡ್ಸ್ ಜೊತೆ ಹೋಗಕ್ಕೆ ಅಲೌಡ್ ಐತೆ, ಒಬ್ಬಳೇ ಹೋಗ್ಬಾರ್ದು. ಯಾಕೆ? ಏನು ಏನು ಸಮಾಚಾರ, ಏನು ಕತೆ?
ಹೋಗಿ ಬಗಿತಾನೆ, ನೋಡ್ಕೊಬಂತಾನೆ.
ನೋಡ್ಕೊ ಬಂದೆ, ಆದರೆ ಯಾಕೆ ಹೆಣ್ಮಕ್ಳು ಹೋಗ್ಬಾರ್ದು?
ಹಾಂ, ಅದು ನಂಗೆ ಗೊತ್ತಿಲ್ಲ.
ಗೊತ್ತಿಲ್ದಿರ ನೀನು ಹೆಂಗೆ ಡಿಸೈಡ್ ಮಾಡ್ತೀಯಾ? ಗಂಡು ದಬ್ಬಲ್ ಗುಂಡಿಗೆ ಮಾನ ಮರ್ಯಾದೆ ಇಲ್ದಿರೋಳು ಸಂಸಾರಿ ಅಲ್ಲ, ಅದೆಲ್ಲ ಹೆಂಗೆ ಡಿಸೈಡ್ ಮಾಡ್ತೆ?
ಹ್ಞೂ, ಹಂಗೆ ಅನ್ನೋದು, ಇನ್ನೇ ಅಂದರು ಒಬ್ಬಳೇ ಹೋದರೆ. ಸರಿ, ನೀರು ಕಾಯಿಸ್ತೀನಿ.
ಕೊನೆದಾಗ ನಮ್ಮ ಫ್ರೆಂಡ್ಸ್ಗೆ ಏನು ಹೇಳ್ತಾ ಇದೀಯಾ?
ಏನು ಹೇಳಿ, ನೀನು ಹೇಳು.
ಥಿಯೇಟ್ರಿಗೆ ಹೋಗ್ಬೇಡ್ರಿ ಹೆಣ್ಮಕ್ಳು ಅಂತ ಇದೆಯಾ?
ಅವರೇ ಹೇಳ್ತಾರೆ.
ಹೌದಾ? ಆಯಿತು ಫ್ರೆಂಡ್ಸ್, ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್.
ಹ್ಞೂ,
ನನಗೆ ಬೈತೀರಂತೆ ನೀವು ಹೋಗಿದ್ದು ತಪ್ಪು ಅಂತ.
ಅಂತೆ ಗುಂಡಿಗೆ ಹೋಗ್ತೀಯ ಅವಳಿಗೆ. ಯಾವ ಥಿಯೇಟ್ರಲ್ಲಿ? ಹೌದಾ? ಈ ಮುಷ್ಡಿ ಮಕ್ಕಳ
ಫ್ರೆಂಡ್ಸ್ ಬೆಲ್ಟ್ ಎತ್ಕೋತಾ ಇದೆ ಹೊಡೆಯೋಕೆ.
ಏನಕ್ಕೆ ಹೋಗಿದೆ?
ನನ್ನ ಇಷ್ಟ ಬಂದು ನಾನು ಹೋದೆ, ನನ್ನ ಲೈಫು ನನ್ನ ಇಷ್ಟ.
ಈಗ ಅವನ ಇಷ್ಟ ಬಂದ ಹೊಡಿತೀನಿ ಬಿಡು.
ಹೊಡಿ, ನಿನಗೆ ಅಧಿಕಾರ ಇದ್ರೆ ಹೊಡಿ,
ಅಧಿಕಾರಿ ಇಲ್ದೇ ಹೊಡೆದಾರೆ,
ನೀನು ನನ್ನ ಸಾಕಿದ್ರೆ ಹೊಡಿ.
ಇನ್ನೇ ಹೊಡೆದರು.
ಮೀಟರ್ ಬೇಕು, ಮೀಟರ್ ಮೀಟರ್.
ಇದು ಹೆಣ್ಮಕ್ಳು ಅಧಿಕಾರದ ಪ್ರಶ್ನೆ, ನನ್ನೊಬ್ಬಳು ಮಾತಲ್ಲ ಫ್ರೆಂಡ್ಸ್, ಇದು ಎಲ್ಲ ಹೆಣ್ಮಕ್ಳ ಪರವಾಗಿ ನಾನು ನಿಂತಿದ್ದೀನಿ ಇವತ್ತು, ಥಿಯೇಟರ್ ಪರವಾಗಿ ನಿಂತಿದ್ದೀನಿ.
ಸರಿ ಆಯ್ತು, ಸರಿ ಆಯ್ತು, ಬರ್ತೀರ, ನಾನು ನೀರು ಕಾಯಿಸ್ಬೇಕು.
ಅದಕ್ಕೆ ಹೇಳು, ಹೆಣ್ಮಕ್ಳಿಗೂ ಕಷ್ಟ ಸುಖ ಇರ್ತೈತೆ, ಒಂದು ಸ್ವಲ್ಪ ಹೋಗ್ಬಿಟ್ಟು ಫಿಲಮ್ ನೋಡ್ಕೊಂಡು ಬನ್ರಿ ಅಂತ ಹೇಳು.
ನಾನು ಹೇಳಲ್ಲಪ್ಪ, ಅವರು ಇಷ್ಟ ಇಷ್ಟ ಅವ್ರ ಇಷ್ಟ, ನಮಗೆ ನಂಗೆ ಗೊತ್ತಿಲ್ಲ.
Shiva ಅಂದಿದ್ದು ಮಾತುಗಳು ಕೇಳಿ ಶಾಕಾಗಿ ಶೇಕಾಗಿ ತಲೆ ಸುತ್ತ ಬಿದ್ದಿದ್ದೀನಿ ಫ್ರೆಂಡ್ಸ್. ಹೋಗೈತೆ ಕಟ್ಟಿಂಗ್ ಮಾಡಿಸ್ಕೊಬರ್ತೀನಿ ಅಂತ ಅಂದ್ಬಿಟ್ಟು ಕಟ್ಟಿಂಗ್ ಮಾಡಿಸ್ಕೊಬಂದು ಆಮೇಲೆ ವೆರೈಟಿಯಾಗಿ ಬೈತೈತಾ ನೋಡಬೇಕು. ನನಗೆ ಅರ್ಥ ಆಗ್ತಾಯಿಲ್ಲ ಫ್ರೆಂಡ್ಸ್. ಒಂದೊಂದು ಟೈಮು ಇಂಥವೆಲ್ಲ ನೋಡಿದಾಗ ಏನಂತ ಮಾಡಬಾರ್ದು ತಪ್ಪು, ಇದು ಓಹೋ ಮಹಾ ಪಾಪ ಏನೋ ಅನ್ಸ್ಬಿಡ್ತೈತೆ. ಹೆಣ್ಮಕ್ಳ ಜೀವನ ಕಷ್ಟ ಫ್ರೆಂಡ್ಸ್. ಹುಟ್ಟಾಗಿಂದ ತಂದೆ ತಾಯಿ ಮಾತು ಕೇಳಬೇಕು, ಆಮೇಲೆ ಗಂಡನ ಮಾತು ಕೇಳಬೇಕು, ಆಮೇಲೆ ಮಕ್ಕಳ ಮಾತು ಕೇಳಬೇಕು. ನಮ್ಮ ಮಾತು ಯಾರು ಕೇಳೋರು? ಆದರೂ ಈ ಮನೆಗಳಲ್ಲಿ ನಮ್ಮ ಮಾತೇ ನಡೆಯೋದು. ಏನೋ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್. ನೀವೇ ಬೈತೀರಾ ಅಂತೆ ಹಂಗೆಲ್ಲ ಹೇಳ್ತೈತೆ. ಏನೋ ಈ ಗಂಡನ ಮಾತು ನನಗೆ ಅರ್ಥ ಆಗ್ತಾಯಿಲ್ಲ ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್ ಕಟಿಂಗ್ ಮಾಡಿಸ್ಕೊಂಡು ಟಿಪ್ ಟಾಪಾಗಿ, ಆದರೆ ಬೈಯೋ ಪರಿಸ್ಥಿತಿಲಿ ಶಿವನೂ ಇಲ್ಲ, ಸುಸ್ತಾಗ್ಬಿಟ್ಟೈತೆ. ಬೈಸ್ಕೊಳ್ಳೋ ಪರಿಸ್ಥಿತಿಲಿ ನಾನು ಇಲ್ಲ, ಬೈದರೆ ನಾನು ಚಾಮುಂಡಿ ಆಗ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತು ವೀಡಿಯೋನ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋಗೆ ಮಾತ್ರ ಮರಿದಿರಾ ಶಿವಣ್ಣನ ಅನಿಸಿಕೆ ಬಗ್ಗೆ. ಓಕೆ ಫ್ರೆಂಡ್ಸ್, ವಿಶ್ ಮಾಡೋಣ. ವಿನೋದ್ ಅವ್ರದ್ದು birthday, happy birthday.
Happy birthday.
Sulochana sister happy hi.
Hi.
Su from Sulochana sister hi.
Hi.
Vijayalakshmi sister 11ನೇ ತಾರೀಕು happy birthday.
Happy birthday.
Tanusha M hi.
Hi.
Kushan 9ನೇ ತಾರೀಕು happy birthday.
Happy birthday.
Aditya Gowda 15ಕ್ಕೆ happy birthday.
Happy birthday.
Spoorthi 15ಕ್ಕೆ happy birthday.
Happy birthday.
Tilak Gowda 9ನೇ ತಾರೀಕು happy birthday.
Happy birthday.
Nagabhushan Naidu ಅಣ್ಣ 11ನೇ ತಾರೀಕು happy birthday.
Happy birthday.
Sanjeevan happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಲ್ಲರೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.